ಆರ್ಸಿಬಿ ವಿರುದ್ಧ ಸೋತ ನಂತರ kl Rahul ಹೇಳಿದ್ದೇನು? ಸೋತ ನಂತರ ವಿರಾಟ್ ಕೊಹ್ಲಿ ಅವರು kl Rahul ಮುಂದೆ ಬಂದು ಕಾಂತಾರ ಸೆಲೆಬ್ರೇಷನ್ ಮಾಡಿದ್ದಾರೆ. ಅದರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಡೆಲ್ಲಿ ವಿರುದ್ಧ ನಮ್ಮ ಆರ್ಸಿಬಿ ತಂಡ ಡೆಲ್ಲಿಯಲ್ಲಿ ಬಂದು ಡೆಲ್ಲಿ ಬಾಯ್ ವಿರಾಟ್ ಕೊಹ್ಲಿ ಅವರು ಪಂದ್ಯವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಆದರೆ ಕೊನೆಯಲ್ಲಿ ಸೆಲೆಬ್ರೇಷನ್ ಮಾಡಿಲ್ಲ ಅಷ್ಟೇ. ಆದರೆ kl Rahul ಹೇಳಿದ್ದೇನಪ್ಪ ಅಂದರೆ, ನಾವು ಆರ್ಸಿಬಿ ವಿರುದ್ಧ ಒಂದು ಪಂದ್ಯವನ್ನು ಗೆದ್ದಿದ್ದೀವಿ, ಇವತ್ತು ಪಂದ್ಯವನ್ನು ಸೋತಿದ್ದೀವಿ. ವಿರಾಟ್ ಕೊಹ್ಲಿ ಅವರ ತಂಡ ಸಖತ್ತಾಗಿ ಆಡಿದ್ದಾರೆ. ವಿರಾಟ್ ಕೊಹ್ಲಿ ನನ್ನ ಮುಂದೆ ಬಂದು ಮ್ಯಾಚ್ ಮುಗಿದ ನಂತರ ಸೆಲೆಬ್ರೇಷನ್ ಮಾಡಬಾರ್ದಾಗಿತ್ತು, ಬಂದು ಸೆಲೆಬ್ರೇಷನ್ ಮಾಡಿ ನಮ್ಮನ್ನೆಲ್ಲ ನಗಿಸಿದ್ರು. ನಾನು ಕರುಣ್ ದೇವದತ್ ಪಡಿಕಲ್ ಮಾತಾಡ್ತಾ ಇದ್ವಿ. ಆವಾಗ ವಿರಾಟ್ ಕೊಹ್ಲಿ ಬಂದು ಆ ಒಂದು ಸೆಲೆಬ್ರೇಷನ್ನ ಮಾಡಿದ್ರು. ಹಾಗೆಯೇ ಹೇಳಿದ್ರು, ಇದು ಹೇಗೆ ಏನು ಎತ್ತ ಅಂತ ನಾನು ಎಕ್ಸ್ಪ್ಲೈನು ಕೂಡ ಮಾಡಿದೆ. ಸೋಲಿಗೆ ಇದೆಲ್ಲ ಕೂಡ ಕಾರಣ ನಮ್ಮ ತಂಡದ ಬ್ಯಾಟಿಂಗ್ ವೀಕ್ ಆಗಿತ್ತು, ನಾನು ಇನ್ನೂ ಕೂಡ ಚೆನ್ನಾಗಿ ಆಡಬೇಕಾಗಿತ್ತು ಅಂತ kl Rahul ಅವರು ಹೇಳ್ತಾರೆ. ಹಾಗೆಯೇ ವಿರಾಟ್ ಕೊಹ್ಲಿ ಅವರು ಬಂದು ಸೆಲೆಬ್ರೇಷನ್ ಮಾಡಿದ್ದಕ್ಕೆ ನನಗೆ ಖುಷಿಯಾಯಿತು ಕೂಡ ಅಂತಾರೆ. ಸೂಪರ್ ಅಲ್ವಾ ನಮ್ಮ kl Rahul ಅವರು? ಸಖತ್ತಾಗಿತ್ತು ಗುರು ಆ ಒಂದು ಸೆಲೆಬ್ರೇಷನು. kl Rahul ಮುಂದೆ ಬಂದು ವಿರಾಟ್ ಕೊಹ್ಲಿ ಅವರು ಕಾಂತಾರ ಸೆಲೆಬ್ರೇಷನ್ನ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು kl Rahul ಅಭಿಮಾನಿ ಆದರೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಆರ್ಸಿಬಿ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಡೆಲ್ಲಿಯಲ್ಲಿ ಹೋಗಿ ಸೋಲಿಸಿದೆ. ನಾವು ನಮ್ಮ ತಂಡ ಆರಾಮಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡೋದು ಖಚಿತ.